ಏನು ತೊಂದರೆಗಳಾಗ್ದೇ ನಮ್ಮ ಏನು ಕೆಲಸಗಳು
ಇನ್ನೊಂದ್ಸರಿ
ಗಾಡಿ ಇಟ್ಕೊಂಡು ಏನು ನೀವು ರೌಂಡ್ ಮಾಡ್ಬಿಡಿ, ತಲೆ ಕೆಡಿಸ್ಕೊಬೇಡಿ.
ಆಯ್ತು ಆಯ್ತು ಇರಲಿ.
ಸ್ಟಡಿ ಸ್ಟಡಿನಲ್ಲೇ ಹೊಡೀರಿ ಸ್ಟಡಿ.
ಮಿನಿಗಳು ನೀವೇ.
ಮಾಡು, ಜಲ್ದಿ ಬೇಗ ಮಾಡು.
ಅದೆಲ್ಲ ದೊಡ್ಡ ಪೂಜೆಗೆ, ಸಣ್ಣ ಪೂಜೆ ಅದು, ಗೆಜ್ ಪೂಜೆ ಇದು.
ಸರಿ, ನೆನ್ಬಿಡಿ ಈಗ.
ಗೆಜ್ ಪೂಜೆಗಿಲ್ಲ.
ಇಲ್ಲ ಬಿಡ್ಬಿಡ್ಲಾ?
ಇಲ್ಲಿ ಈ ಕಡೆ ಬನ್ನಿ ಸರ್, ಕ್ಯಾಮ್ರಾಗೆ ಲೆನ್ಸ್ ಹೋಗೋದು.
ಮೇಡಮ್ ಮುಂದೆ ಬನ್ನಿ. ಒಂದು ಫೋಟೋ ತೆಗಿ, ತೆಗಿ ನಿಮ್ಮ ಫೋಟೋ ಹಂಗೆ. ಏ ಇದು ಹಾಂ, ಅವ್ರದ್ದು ಅವ್ರದ್ದು ವೈಟ್ ಅವ್ರದ್ದು ಸೇರಿಸ್ತೀನಿ.
ನಾವು ರಾಜ್ಯ ನಾಯಕರಲ್ವೇ?
ಹೋಗಿ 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 ನೀವು ಸರ್ ಮುಂದೆ ಬಂದ್ಬಿಡಿ ಸರ್. ನೀವು ಎಂತಕ್ಕೆ ಈ ಕಡೆ ಬನ್ನಿ, ಜೋರು ಕೈ ನೋಡಿ ಈ ಕಡೆ ಬನ್ನಿ ಸರ್, ಬನ್ನಿ ಫ್ರಂಟ್ ಬನ್ನಿ, ಒಳ್ಳೆ ಒಟ್ಟಿಗೆ ಬನ್ನಿ.
ನಾವು ಮಾಡಿರೋ ಹೋರಾಟ ಅವ್ರ
ವಿಡಿಯೋನೇ ಮಾಡ್ತಾವ.
ಅಲ್ಲೇ ಹೋಗಿ. Thank you, thank you. Okay sir, thank you.
ಮಾನ್ಯ ಅಭಿಮಾನಿಗಳೇ, ಎಂತ ಯಶೋಧ ಎಂಟರ್ಪ್ರೈಸಸ್ ಲಾಂಛನದಲ್ಲಿ ಮಂಡ್ಯದ ವಾಯ್ಸ್ ಆಫ್ ವಿಶ್ವ ವಿಶ್ವ ಮತ್ತು ಅವರ ಶ್ರೀಮತಿಯವರು ನಿರ್ಮಿಸಿರ್ತಕ್ಕಂಥ ಎಡಮುರಿ ಚಲನಚಿತ್ರದ ಮುಹೂರ್ತ ಸಮಾರಂಭ ಈ ದಿನ ನಡೆದಿದೆ. ನಾನು ಜೂನಿಯರ್ ನರಸಿಂಹ, ನಿಮಗೆ ಗೊತ್ತಿದೆ. ನಾನು ಈ ಚಿತ್ರದಲ್ಲಿ ಒಂದು ಒಳ್ಳೆಯ ಪಾತ್ರ ನಿರ್ದೇಶಕ ಯೋಗಾನಂದ್ ಅವರು ಕೊಟ್ಟಿದ್ದಾರೆ, ಅದನ್ನು ಮಾಡ್ತಾ ಇದ್ದೀನಿ. ನಿಮಗೆ ಮನರಂಜನೆಯಾಗಿ, ಸಾಮಾಜಿಕವಾಗಿ ಮತ್ತು ಸಮಾಜಕ್ಕೆ ಒಂದು ತೀರಿಸುವಂಥ ಒಂದು ಒಳ್ಳೆಯ ಚಿತ್ರವನ್ನು ನಿರ್ದೇಶಕ ಯೋಗಾನಂದ್ ಕಥೆಯನ್ನು ಬರೆದಿದ್ದಾರೆ. ಅವರಿಗೆ, ಕ್ಯಾಮ್ರಾಮನ್ ಕೃಷ್ಣ ಅವರಿಗೆ, ನಿರ್ಮಾಪಕರಿಗೆ ಮತ್ತು ಇಲ್ಲಿ ಎಲ್ಲ ಬಂದಿರೋ ಅವರ ಅಭಿಮಾನಿಗಳಿಗೆ ಒಂದು ಸುತ್ತ ಚಿತ್ರ ಯಶಸ್ವಿಯಾಗಲಿ ಅಂತ ಆ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೀನಿ.
ಓಕೆ.
ನಮಸ್ತೆ, ನನ್ನ ಹೆಸರು Natarajjetty ಅಂತ. ಇವತ್ತು ಸುಂಡಳ್ಳಿ ಗ್ರಾಮದಲ್ಲಿ ಎಡೆಮುರಿ ಅಂತ ಚಲನಚಿತ್ರ ಒಂದು ಮುಹೂರ್ತ ಇಟ್ಕೊಂಡಿದ್ದಾರೆ. ನಮ್ಮ ಡೈರೆಕ್ಟರ್ ಸರ್ ಯೋಗಾನಂದ್ ಅವರು ಹಾಗೂ ಪ್ರೊಡ್ಯೂಸರು ವಿಶ್ವನಾಥ್ ಅವರು, ಅವ್ರ ಫ್ಯಾಮಿಲಿ ಕುಟುಂಬದಿಂದ ಯಶೋಧ ಎಂಟರ್ಪ್ರೈಸಲ್ಲಿ ಒಂದು ಎಡೆಮುರಿ ಚಲನಚಿತ್ರ ಮೂಡಿ ಬರ್ತಾ ಇದೆ. ಇದಕ್ಕೆಲ್ಲ ಸಹಕಾರ ನೀಡಿದ ಸುಂಡಳ್ಳಿ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗೆಳೆಯರು ಎಲ್ಲರಿಗೂ ಒಳ್ಳೆಯದಾಗಲಿ. ಇದರಲ್ಲಿ ನನಗೂ ಒಂದು ಪಾತ್ರ ಇದೆ. ಸೊ ನನಗೆ ಪಾತ್ರ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಒಂದು ಧನ್ಯವಾದ. ಆಲ್ the best, ಒಳ್ಳೆಯದಾಗಲಿ.
ಬನ್ನಿ ಬನ್ನಿ.
ನನ್ನ ಹೆಸರು Natarajjetty ಅಂತೇಳಿ.
ಆವಾಗ ನಾನು ಗೊತ್ತು ಕೇಳೋದು ನಮ್ಮ ಹತ್ರ ಇದೆ.
ಇವತ್ತು ಮಂಡ್ಯದ ಪಕ್ಕ ಸುಂಡಳ್ಳಿ ಗ್ರಾಮದಲ್ಲಿ ಒಂದು ಎಡೆಮುರಿ ಚಲನಚಿತ್ರ ಮುಹೂರ್ತ ಸ್ಟಾರ್ಟ್ ಆಯಿತು. ಸೊ ಇದಕ್ಕೆ ವಿಶ್ವನಾಥ್ ಅವರು ನಿರ್ಮಾಪಕರಾಗಿದ್ದಾರೆ, ಯೋಗಾನಂದ್ ಅವರು ನಿರ್ದೇಶಕರಾಗಿ ಇವತ್ತಿನ ಒಂದು ಚಲನಚಿತ್ರಕ್ಕೆ ಮುಹೂರ್ತಕ್ಕೆ ಎಲ್ಲ ಸಹಕಾರ ನೀಡಿದ ಸುಂಡಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಸ್ನೇಹ ಬಳಗ ಎಲ್ಲರಿಗೂ ಒಳ್ಳೆಯದಾಗಲಿ. ಅದೇ ರೀತಿ ಇಲ್ಲಿ ಬಂದಿರುವಂಥ ಕಲಾವಿದರಿಗೂ ಕೂಡ ಒಳ್ಳೆಯದಾಗಲಿ. ಆಲ್ the best. ಇಂಥ ಚಲನಚಿತ್ರಗಳು ಇನ್ನೂ ಹಲವು ತೆಗೆಯುವಂಥ ಒಂದು ಉತ್ತಮ ಸಮಾಜಕ್ಕೆ ಮೆಸೇಜ್ ಕೊಡುವಂಥ ಚಲನಚಿತ್ರಗಳು ಮೂಡಿ ಬರಲಿ ಇವರ ಬ್ಯಾನರ್ಲಿ. ಡೈರೆಕ್ಟ್ರಿಗೂ ಹಾಗೂ ಪ್ರೊಡ್ಯೂಸರ್ಗೆ ಒಳ್ಳೆಯದಾಗಲಿ. All the best.
M P Vishwanath ಸಾರಥ್ಯದಲ್ಲಿ ಇವತ್ತು ಎಡೆಮುರಿ ಸಿನಿಮಾ ಚಿತ್ರೀಕರಣ ಆರಂಭ ಆಯಿತು. ಈ ಚಿತ್ರದ ಕತೆ ಕಥಾ ಅಂದರೆ ಏನು ಅಂತ ಹೇಳಿದ್ರೆ, ಪ್ರಸ್ತುತ ದಿನಗಳಲ್ಲಿ ಏನು ಹೆಣ್ಣು ಶಿಶೆ ಶಿಶು ಹತ್ಯೆ ಮತ್ತು ಹೆಣ್ಣು ಭ್ರೂಣ ಪತ್ತೆ ಅವ್ಯಾಹತವಾಗಿ ಈ ಕಾನೂನು ವಿರೋಧವಾಗಿ ನಡೀತಾ ಇದೆ. ಅದನ್ನು ಸರಿದೂಗಿಸುವಂಥದ್ದು ಮತ್ತು ಸಾಮಾಜಿಕವಾಗಿ ಪರಿಣಾಮ ಬೀರುವಂಥ ವಿಚಾರವನ್ನು ಮಂಡಿಸುವಂಥದ್ದು ಕಥಾವಸ್ತು ಇದೆ. ಇಲ್ಲಿ ಕಥೆನೇ ಪ್ರಧಾನವಾಗಿರೋದ್ರಿಂದ ಇಲ್ಲಿ ನಾಯಕ ನಟ ಅಥವಾ ನಟಿ ಮುಖ್ಯ ಅನಿಸೋದಿಲ್ಲ, ಪಾತ್ರಗಳೇ ಮುಖ್ಯ ಆಗ್ತದೆ, ಕಥೆನೇ ಮುಖ್ಯ ಆಗ್ತದೆ.
ಹಿಂದೆ ಬ್ಯಾಕ್ ಲೈಟ್ ಹೊಡಿತು.
ಇಂಥ ಒಂದು ಸಾಮಾಜಿಕ ಕಳ್ಕೊಳ್ಳುವಂಥ ಕಥಾವಸ್ತುನ ಸಿನಿಮಾ ಮಾಡಬೇಕು ಅಂತೇಳಿ ನಮ್ಮ ನಿರ್ಮಾಪಕರಾದಂಥ ವಿಶ್ವರವರು ವಿಶೇಷ ಆಸ್ಥೆ ವಹಿಸಿ ಮಾಡ್ತಾ ಇದ್ದಾರೆ. ಕಾರಣ ಆದರೂ ಇಷ್ಟೇ, ಅವರಿಗೆ ಸ್ವತಃ ಎರಡು ಹೆಣ್ಣು ಮಕ್ಕಳಿದ್ದಾರೆ. ಆ ಹೆಣ್ಣು ಮಕ್ಕಳನ್ನೇ ಒಂದು ಗಂಡು ಮಕ್ಕಳ ರೀತಿ ಬೆಳೆಸ್ತಾ ಇದ್ದಾರೆ. ಅವರು ಕೂಡ ಸ್ವಯಂ ಪ್ರತಿಭೆಯಿಂದ ಬೆಳೀತಾ ಇದ್ದಾರೆ. ಆ ಒಂದು ಆತ್ಮವಿಶ್ವಾಸ ಅವರಿಗೆ. ಅದರಿಂದ ಹೆಣ್ಣನ್ನು ನಾವು ಎರಡನೇ ದರ್ಜೆ ಪ್ರಜೆಯಾಗಲಿ ಅಥವಾ ಸಾಮಾಜಿಕ ಪಿಡುಗು ಅಂತ ಭಾವಿಸಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅವರು ಸಮಾಜಕ್ಕೆ ತಿಳಿ ಹೇಳೋ ಸಲುವಾಗಿ ಇಂಥ ಒಂದು ಕಥಾವಸ್ತುನ ಸ್ವಇಚ್ಛೆಯಿಂದ ನಿರ್ಮಾಣ ಮಾಡಬೇಕು ಅಂತ ನನ್ನ ಮೂಲಕ ನನ್ನ ಒಂದು ಚಿತ್ರಕಥೆ, ಸಂಭಾಷಣೆ ಮತ್ತು ನಿರ್ದೇಶನ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದನ್ನು ನಾನು ಅತ್ಯಂತ ಚಾಚು ತಪ್ಪದೆ ನಿರ್ವಹಿಸ್ತಾ ಇದ್ದೀನಿ. ಈಗ ಮುಂದೆ ನಮ್ಮ ನಿರ್ಮಾಪಕರು, ನನ್ನ ಹೆಸರು ಯೋಗಾನಂದ್ ಡಿ ಎ ಕೆರೆ ಅಂತ.
ಹೆಸರು ಸರ್? ಹೆಸರು ಸರ್?
ನಾವು ನಿರ್ಮಾಣ ಮಾಡ್ತಾ ಇದೀವಿ ನಮ್ಮ ಎಂಟರ್ಪ್ರೈಸಲ್ಲಿ. ಈ ಎಲ್ಲ ಜನಗಳು ಸಹಕಾರ ಮಾಡಿ ಸೋಪಿಸೋಗಿ ಕೇಳ್ಕೊತೀನಿ.
ಇವತ್ತು ಪೂಜೆ ನಡೀತಾ ಅದ್ರ
ಇವತ್ತು ಪೂಜೆ ನಡೆದ್ರಿಂದ ಎಲ್ಲ ಸಹಕರಿಸಿದ ಸ್ನೇಹಿತರು ಎಲ್ಲರಿಗೂ ಧನ್ಯವಾದಗಳು ಹೇಳ್ತೀನಿ. Okay, thank you.